ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ಎಂಬತ್ತನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಬದುಕಿಗಾರ್ ನಾಯಕರು ಏಕನೋ ಅನೇಕರು? ಬದುಕಿಗೆ ಆರ್ ನಾಯಕರು ಏಕನೋ ಅನೇಕರೋ? ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ? ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ? ಕುದುರುವುದೆಂತು ಈ ಅವ್ಯವಸ್ಥೆಯ ಪಾಡು? ಕುದುರುವುದು ಅದು ಎಂತು ಈ ಅವ್ಯವಸ್ಥೆಯ ಪಾಡು? ಅದಿಗುದಿಯೇ ಗತಿಯೇನೋ ಮಂಕುತಿಮ್ಮ? ಅದಿಗುದಿಯೇ ಗತಿಯೇನೋ ಮಂಕುತಿಮ್ಮ? ಅದಿಗುದಿ ಅಂದರೆ ಸಂದೇಹ ಅಥವಾ ತಳಮಳ. ಆರ್ ಅಂದರೆ ಯಾರು? ಈ ನಮ್ಮ ಬದುಕಿಗೆ ನಾಯಕರು ಯಾರು? ಒಬ್ನೋ ಅಥವಾ ತುಂಬ ಜನ ಇದ್ದಾರಾ? ಅಥವಾ ನಮ್ಮ ಈ ಬದುಕಿಗೆ ವಿಧಿಯೇ ನಾಯಕನ ಪಾತ್ರ ವಹಿಸುತ್ತಾ? ಅಥವಾ ಇದು ಪುರುಷ ಪ್ರಯತ್ನವ, ಧರ್ಮದ ಶಕ್ತಿಯ, ಅಥವಾ ಅಂಧಶ್ರದ್ಧೆಯೋ? ಈ ಅವ್ಯವಸ್ಥೆ ಸರಿಯಾಗುತ್ತೋ ಇಲ್ವೋ ಎನ್ನುವಂಥ ಗೊಂದಲಗಳಲ್ಲೇ ನಾವು ಯಾವಾಗಲೂ ಕೂಡ ಕಾಲ ಕಳಿಬೇಕಾ? ಈ ರೀತಿಯಾದಂತಹ ಅನೇಕ ಪ್ರಶ್ನೆಗಳು, ಈ ರೀತಿಯ ಸಂದೇಹಗಳು, ಈ ರೀತಿಯಾದಂತಹ ಗೊಂದಲಗಳು ನಮ್ಮೆಲ್ಲರಲ್ಲೂ ಕೂಡ ಉದ್ಭವವಾಗ್ತಾನೆ ಇರ್ತವೆ, ಉದ್ಭವವಾಗ್ತಾನೆ ಇರ್ತವೆ. ಆದರೆ ಎಷ್ಟೋ ಸಲ ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋದು ಕೂಡ ಇಲ್ಲ ಸ್ನೇಹಿತರೆ. ಎಲ್ಲ ಎಲ್ಲವೂ ಗೊಂದಲಮಯ, ಎಲ್ಲ ಯಕ್ಷ ಪ್ರಶ್ನೆ. ಇದನ್ನೇ ಮಾನ್ಯಗುಂಡಪ್ಪನವರು ಹೀಗೆ ಹೇಳ್ತಿದ್ದಾರೆ. ಬದುಕಿಗೆ ಆರು ನಾಯಕರು, ಏಕನೋ ಅನೇಕರು, ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ? ಏನಪ್ಪ ಈ ವ್ಯವಸ್ಥೆ ಸರಿಯಾಗುತ್ತೋ ಇಲ್ವೋ, ಹೀಗಿರುತ್ತೋ?
ಈಗಲೇ ಹೀಗಾಗ್ತದೆ, ಮುಂದೆಲ್ಲ ಏನು ಅನ್ನುವಂತಹ ಆತಂಕ ಇಲ್ಲಿ ವ್ಯಕ್ತ ಆಗ್ತದೆ ಸ್ನೇಹಿತರೆ. ಎಲ್ಲವೂ ಹೀಗೆ ಅಲ್ವೇ? ಎಲ್ಲವೂ ಗೊಂದಲಮಯ. ಯಾವ ಪ್ರಶ್ನೆಗೂ ಕೂಡ ಉತ್ತರ ಕಂಡುಕೊಳ್ಳದ ಸ್ಥಿತಿಯಲ್ಲೂ ಕೂಡ ನಾವು ಇರ್ತೇವೆ ಅಲ್ವ ಸ್ನೇಹಿತರೆ? ಈಗ ಕೇಳೋಣ ಈ ಕಗ್ಗವನ್ನು.
ಬದುಕಿಗಾರ್ ನಾಯಕರು ಏಕನೋ ಅನೇಕರು, ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ. ಬದುಕಿಗಾರ್ ನಾಯಕರು ಏಕನೋ ಅನೇಕರು, ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ. ಕುದುರುವುದು ಅದು ಎಂತು ಈ ಅವ್ಯವಸ್ಥೆಯ ಪಾಡು, ಕುದುರುವುದು ಅದು ಎಂತು ಈ ಅವ್ಯವಸ್ಥೆಯ ಪಾಡು. ಅದಿಗುದಿಯ ಗತಿಯೇನು ಮಂಕುತಿಮ್ಮ, ಅದಿಗುದಿಯ ಗತಿಯೇನು ಮಂಕುತಿಮ್ಮ, ಅದಿಗುದಿಯ ಗತಿಯೇನು ಮಂಕುತಿಮ್ಮ, ಅದಿಗುದಿಯ ಗತಿಯೇನು ಮಂಕುತಿಮ್ಮ. ಬದುಕಿಗಾರ್ ನಾಯಕರು ಏಕನು ಅನೇಕರು, ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ. ಕುದುರುವುದು ಅದು ಎಂತು ಈ ಅವ್ಯವಸ್ಥೆಯ ಪಾಡು, ಕುದುರುವುದು ಅದು ಎಂತು ಈ ಅವ್ಯವಸ್ಥೆಯ ಪಾಡು. ಅದಿಗುದಿಯ ಗತಿಯೇನು ಮಂಕುತಿಮ್ಮ, ಅದಿಗುದಿಯ ಗತಿಯೇನು ಮಂಕುತಿಮ್ಮ, ಅದಿಗುದಿಯ ಗತಿಯೇನು ಮಂಕುತಿಮ್ಮ, ಅದಿಗುದಿಯ ಗತಿಯೇನು ಮಂಕುತಿಮ್ಮ, ಅದಿಗುದಿಯ ಗತಿಯೇನು ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.